Hi family, very good morning. Time ಬಂದು ಕರೆಕ್ಟಾಗಿ 9:30, 9:30. ಎಲ್ಲ ಕೆಲಸ ಮುಗೀತು, ಪೂಜೆ ಕೂಡ ಆಯಿತು ಮನೇಲಿ. ನೋಡಿ ಟೈಮಿಂಗ್ ಸಮೇತ. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ದೇವ್ರ ಮನೇಲೆಲ್ಲ ಪೂಜೆ ಆಯಿತು, ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಪೂಜೆ ಕೂಡ ಆಯಿತು. So once again welcome back. ಬೆಳಿಗ್ಗೆ 4 ಗಂಟೆಲಿ ಎದ್ದಿದ್ದು ಫ್ರೆಂಡ್ಸ್, ಇಷ್ಟೊತ್ತಾಯಿತು ಕೆಲಸ ಮುಗಿಸೋ ಅಷ್ಟರಲ್ಲಿ. ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಇವತ್ತು ದೇವ್ರ ಮನೇಲಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಧೂಪ ಎಲ್ಲ ಹಾಕಿ ದೀಪ ಎಲ್ಲ ಹಚ್ಚಿಟ್ಟು ಪೂಜೆ ಮಾಡಿದ್ದೀನಿ. ಸತೀಶು ಇವಾಗ ಪೇಂಟ್ ಮಾಡಿಸಿದ್ದೀನಿ, ಮತ್ತೆ ಇದೇ ಥರ ಧೂಪ ಹಾಕಿ ಎಲ್ಲ ಬ್ಲ್ಯಾಕ್ ಮಾಡು, ನಾನು ಮತ್ತೆ ಪೇಂಟ್ ಮಾಡಿಸಲ್ಲ ಅಂತ ವಾರ್ನಿಂಗ್ ಮಾಡ್ತಾನೆ ಇದ್ದಾರೆ. ಬಟ್ ಧೂಪ ಹಾಕ್ತಾರ ಪೂಜೆ ಮಾಡಿದ್ರೆ ಪೂಜೆ ಮಾಡಿದ್ವಿ ಅಂತ ಅನ್ಸೋದೇ ಇಲ್ಲ. ಸೊ ಎಲ್ಲ ಕೆಲಸ ಮುಗ್ದಿದೆ. 9:30 ಹೇಳ್ದೆ ಟೈಮಿಂಗ್ಸು. ಬೆಳಗ್ಗೆಯಿಂದ ಏನೇನಾಯಿತು ಅಂತ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಅಷ್ಟರಲ್ಲಿ ಇದು ಮಂಗಳವಾರದ ವ್ಲಾಗ್. ಇವತ್ತು ನಿನ್ನೆ ನಾವು ಕೃಷ್ಣ ಜನ್ಮಾಷ್ಟಮಿದು ಕೃಷ್ಣನ ಏನು ತೆಗೆದಿರಲಿಲ್ಲ. ಇವತ್ತು ಕೂಡ ಮಹಾಮಂಗಳಾರತಿ ಮಾಡಿ ಒಂದು ಕೆಂಪು ನೀರ ಆರತಿ ಮಾಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವತ್ತು ಕದಲಿಸ್ಬೇಕು, ತೆಗೆದು ಅದರ ಪ್ಲೇಸ್ಗೆ ಅದನ್ನೆಲ್ಲ ಎತ್ತಿಡಬೇಕು. ಯಾಕಂದರೆ 12 ಗಂಟೆಗೆ ಕೃಷ್ಣ ಹುಟ್ಟಿದ್ದಲ್ವ, ಇಡೀ ರಾತ್ರಿ ದೀಪ ಉರಿಸಿದ್ದೆ. ದೀಪ ಆರದೇ ಇರೋ ಥರ ನೋಡಿಕೊಂಡು ಎಣ್ಣೆ ಎಲ್ಲ ಬಿಟ್ಟು ಆ ಥರ ಮಾಡಿದ್ದೆ. ಸೊ ಇವಾಗ ಪೂಜೆ ಎಲ್ಲ ಮಾಡಿ ಕೆಂಪು ನೀರೆಲ್ಲ ಮಾಡಿ, ರಥ ನೀರು ಅಂತ ಕರಿತೀವಿ ಅದಕ್ಕೆ, ಅದನ್ನೆಲ್ಲ ತೆಗೆದಿಡ್ಬೇಕು. ಇವಾಗ ಬೆಳಗ್ಗೆಯಿಂದ ಏನೇನಾಯಿತು ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ, ತಿಂಡಿ ತಿನ್ನಬೇಕು. ಇವತ್ತು ತಿಂಡಿಗೆ ಏನೇನು ಮಾಡಿದ್ದೀನಿ ಗೊತ್ತಾ? ಮಶ್ರೂಮ್ ಬಿರಿಯಾನಿ ಮಾಡಿದ್ದೀನಿ. ಯಾಕಂದರೆ ತುಂಬ ಕ್ರೇವಿಂಗ್ ಆಗ್ತಾಯಿತ್ತು, ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾಯಿತ್ತು. ಸೊ ಮಶ್ರೂಮ್ ಪಲಾವ್, ಅದಕ್ಕೆ ಬಟಾಣಿ, ಗ್ರೀನ್ ಪೀಸ್, ಆಲೂಗಡ್ಡೆ, ತರಕಾರಿ ಎಲ್ಲ ಹಾಕಿ ಮಾಡಿದ್ದೀನಿ. ಅದಕ್ಕೆ ರಾಯ್ತಾ ಮತ್ತು ಹುರುಳಿಕಾಳು ಉಸ್ಲಿ, ಸುಮಾರು ದಿನ ಆದಮೇಲೆ ಆಫ್ಟರ್ ಲಾಂಗ್ ಬ್ಯಾಕ್ ಮತ್ತೆ ಉಸ್ಲಿ ಮಾಡಿದ್ದೀನಿ. ಸ್ವೀಟ್ ಕಾರ್ನ್ ಕೋಸಂಬರಿ ಮಾಡಿದ್ದೀನಿ ಮಕ್ಕಳಿಗೋಸ್ಕರ ಅಂತ ಹೇಳಿ. ಇಷ್ಟೂ ನಾನೊಬ್ಬಳೇ ಪ್ರಿಪೇರ್ ಮಾಡಿ ಎಲ್ಲ ಕೆಲಸ ಮುಗಿಸಿ ಇಷ್ಟೊತ್ತಾಯಿತು. ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ ಇವತ್ತಿನ ಒಂದು ಟಾಪಿಕ್ ಒಂದು ಫನಿ ಟಾಪಿಕ್ ಅಥವಾ ಒಂದು ಸೀರಿಯಸ್ ಟಾಪಿಕ್, ನಾವು ಯಾವ ರೀತಿ ಕನ್ವೆ ಮಾಡ್ಕೋತೀವೋ ಆ ರೀತಿ ಅದ್ರ ಬಗ್ಗೆ ಮಾತಾಡೋಣ. ನೋಡ್ಕೊಂಡು ಬನ್ನಿ ವಿಡಿಯೋ. ಅಷ್ಟರಲ್ಲಿ ಸ್ವಲ್ಪ ತಿಂಡಿ ತಿಂದು ಮಾತ್ರೆ ತಿಂದು ರೆಡಿಯಾಗಿರ್ತೀನಿ. ಓಕೆ, ಸ್ಟೇ ಆನ್, ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು.
ಗೈಸ್, ನಿಮ್ಮೆಲ್ರಿಗೂ ಗೊತ್ತು ನನ್ನ ರೊಟೀನ್ 4 ಗಂಟೆಗೆ ಸ್ಟಾರ್ಟ್ ಆಯಿತು. ಎದ್ದು ಬಾಗಿಲು ತೊಳೆದು ರಂಗೋಲೆ ಹಾಕಿ ವಾಕ್ ಹೋಗೋಣ ಅಂತ 5:30 ಎಕ್ಸಾಕ್ಟಾಗಿ ಟೈಮು ಹೋಗ್ತಾ ಇದ್ದೀನಿ. ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರಿಗೂ ಕೂಡ ಇನ್ನೂ ಟೆಸ್ಟಸ್ ಮುಗ್ದಿಲ್ಲ, ಸ್ವಲ್ಪ ಹೊತ್ತು ಓದಿಸ್ತಾ ಕೂತ್ಕೊಂಡ್ಬಿಟ್ಟೆ. ಅವ್ರ ಸೈಕಲಲ್ಲಿ ಮುಂದೆ ಮುಂದೆ, ನಾನು ಅವ್ರ ಹಿಂದೆ ಹಿಂದೆ. ಸೊ ವಾಕೆಲ್ಲ ಮುಗಿಸ್ಕೊಂಡು 1 ಅವರ್ 6:30 ಹಾಗೆ ಮನೆಗೆ ಬಂದೆ. ಇವತ್ತಿನ ರಂಗೋಲೆ ಈ ರೀತಿಯಾಗಿದೆ. ಸಿಂಪಲಾಗಿ ರಂಗೋಲೆ ಹಾಕಿದೆ, ಕಲರ್ ಏನೂ ಹಾಕಿಲ್ಲ, ಯಾಕಂದರೆ ಹನಿ ಹನಿ ಮೋಡ ಹನಿ ಉದುರುತ್ತಾ ಇತ್ತು ಸೋನೆ. ಮನೆಗೆ ಬಂದ ತಕ್ಷಣ ಹಾಲು ಕಾಯಕ್ಕಿಟ್ಟು ಏನಪ್ಪ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ರಾತ್ರಿನೇ ಹುರುಳಿಕಾಳನ್ನ ನೆನೆಸಿಟ್ಟಿದ್ದೆ, ಕುಕ್ಕರ್ಗೆ ಹಾಕಿ ಕೂಗ್ಸೋಣ ಅಂತ ಇಟ್ಟಿದ್ದೀನಿ. ಮಶ್ರೂಮ್ ಇತ್ತು, ಆಲೂಗಡ್ಡೆ ಇತ್ತು, ಗ್ರೀನ್ ಪೀಸ್ ಇತ್ತು, ಬಾಯೆಲ್ಲ ಕೆಟ್ಟಿತ್ತು. ಸೊ ಎಲ್ಲ ಹಾಕಿ ಪಲಾವ್ ಮಾಡೋಣ ಖಾರ ಖಾರವಾಗಿ ಅನ್ನಿಸ್ತು. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆಮೇಲೆ ಚಾಪ್ ಬೋರ್ಡ್ ಚೇಂಜ್ ಮಾಡೋ ಬಗ್ಗೆ ದಯವಿಟ್ಟು ಬೇಜಾರಾಗಬೇಡಿ, ಟೈಮ್ ಸಿಗ್ತಾಯಿಲ್ಲ, ಖಂಡಿತವಾಗ್ಲೂ ಚೇಂಜ್ ಮಾಡ್ತೀನಿ. ಸೊ ಪಲಾವ್ ಎಲ್ಲರೂ ಹೇಗೆ ಮಾಡ್ತಾರೆ ಅದೇ ರೀತಿ ನಾನು ಕೂಡ ಮಾಡಿದೆ. ಮಶ್ರೂಮನ್ನ ದಪ್ಪ ದಪ್ಪ, ಆಲೂಗಡ್ಡೆ ದಪ್ಪ ದಪ್ಪ ಕಟ್ ಮಾಡಿ ಹಾಕ್ಕೊಂಡೆ, ಯಾಕಂದರೆ ಎಲ್ಲ ಬೇಗ ಬೆಂದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಹುರುಳಿಕಾಳು ಬೇಯಿಸಿ ಸುರ್ಕೊಂಡು ಉಸ್ಲಿ ಮಾಡೋಕ್ಕೆ ನೈಸಾಗಿ ಒಂದು 5-6 ವಿಷಲ್ ತೆಗ್ದಿದ್ದೀನಿ. ಸೊ ಹುರುಳಿಕಾಳು ಸೋರ್ಲು ಹಾಕ್ಬಿಟ್ರೆ ಅದು ಒಂಥರ ಬೆಂದಿಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ಎಣ್ಣೆ ಬಿಟ್ಟು ಸಾಸಿವೆ, ಕರಿಬೇವು, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಎಲ್ಲನೂ ಒಗ್ಗರಣೆಗೆ ಹಾಕಿ, ಹಸಿರುಮೆಣ್ಸಿನ್ಕಾಯಿ ಹಾಕಿ, ಈರುಳ್ಳಿ ಹಾಕಿ ಫ್ರೈ ಮಾಡಿ, ಅರಶಿನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಬೇಯಿಸಿಟ್ಟಿರೋಂಥ ಹುರುಳಿಕಾಳನ್ನ ಹಾಕಿ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಅರ್ಧ ನಿಂಬೆಹಣ್ಣು ಹಾಕಿದ್ರೆ ಹುರುಳಿಕಾಳು ಉಸ್ಲಿ ರೆಡಿ ಆಗುತ್ತೆ. ಸೊ ಆ ಕಡೆ ಉಸ್ಲಿ ರೆಡಿ ಆಯಿತು. ಈ ಕಡೆ ಪಲಾವ್ಗೆ ನೀರು ಹಾಕಿ, ನಾನು 1 ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿ, ಸ್ವಲ್ಪ ಮೊಸರು, ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣ ಸ್ಕ್ವೀಸ್ ಮಾಡಿ ಕೊಬ್ಬರಿನ ತುರಿದು ಹಾಕ್ತಾಯಿದ್ದೀನಿ. ಮಶ್ರೂಮ್ ಪಲಾವ್ ಸಖತ್ತಾಗಿರುತ್ತೆ. ಸೊ ಈಗ ನಾನು ಯೂಸ್ ಮಾಡ್ತಾ ಇರೋಂಥದ್ದು ಬುಲೆಟ್ ರೈಸ್ ಅಂತ ಬರುತ್ತೆ, ಆ ರೈಸ್ನ ಯೂಸ್ ಮಾಡ್ತೀನಿ. ಸಖತ್ತಾಗುತ್ತೆ, ಉದುದ್ರಾಗುತ್ತೆ. ಸೊ ಮಧ್ಯಾಹ್ನಕ್ಕೆ ಮಕ್ಕಳು ಡಬ್ಬಿ ತಿನ್ನೋದ್ರಿಂದ ನಾನು ಒಂದು ಸ್ವಲ್ಪ ಜಾಸ್ತಿ ಉದುದ್ರಾಗ ಮಾಡಲಿಲ್ಲ, ಯಾಕಂದರೆ ಆರೋಗ್ಬಿಟ್ರೆ ಗಂಟ್ಲಿಗೆ ಸಿಗಾಕೊಳ್ಳುತ್ತೆ ಅಂತ. ಅದ್ರ ಜೊತೆಗೆ ಮೊಸರು ರಾಯ್ತ ಮಾಡಿದೆ, ಆಮೇಲೆ ಸ್ವೀಟ್ ಕಾರ್ನ್ ಕೋಸಂಬರಿ ಮಾಡಿದೆ ಬಾಕ್ಸ್ಗೆ ಅಂತ ಹೇಳಿ. ಇಷ್ಟೆಲ್ಲ ಮಾಡಿದ್ಮೇಲೆ ಅಡುಗೆ ಮನೆ ಪರಿಸ್ಥಿತಿ ನೋಡಿ ಹೇಗಿದೆ ಅಂತ. ನಾನು ಒಂದು cup ABC juice, apple, beetroot, ಬೆಟ್ಟದ ನೆಲ್ಲಿಕಾಯಿ ಹಾಕಿ ನಿಂಬೆಹಣ್ಣು ಹಾಕಿ ಜ್ಯೂಸ್ ಮಾಡಿಕೊಂಡೆ. ಬಟ್ ಕುಡಿಯೋಕ್ಕಾಗಲಿಲ್ಲ, ಹೋಗೋಗ್ರು ಅನ್ನಿಸ್ತು. ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ಮಕ್ಕಳಿಗೆ ತಟ್ಟೆಗೆ ತಿಂಡಿಗೆ ಹಾಕ್ಕೊಟ್ಟು ಡಬ್ಬಿ ಕಟ್ಟಿ ಹೋ ಗಾಡ್, ಬೆಳಿಗ್ಗೆ ಆಯಿತು ಅಂದರೆ ಕಾಲಿಗೆ ಚಕ್ರ ಕಟ್ಕೊಂಡು ಓಡಬೇಕು. ನಾನೊಬ್ಬಳೇ ಅಲ್ಲ, ಎಲ್ಲ ಹೆಣ್ಮಕ್ಳ ಪರಿಸ್ಥಿತಿ ಇದೇ ಆಗಿರುತ್ತೆ. ಲಂಚ್ ಬ್ಯಾಗೆಲ್ಲ ಈಚೆ ಎತ್ತಿಟ್ಟು ಶೂ ಸಾಕ್ಸ್ ಎಲ್ಲ ರೆಡಿ ಮಾಡಿದೆ. ಅಷ್ಟರಲ್ಲಿ ಸತೀಶ್ ಕೂಡ ವಾಕ್ ಮುಗಿಸಿ ಸ್ನಾನ ಮುಗಿಸಿ ಬಂದರು. ಅವ್ರಿಗೂ ಕೂಡ ಬ್ರೇಕ್ಫಾಸ್ಟ್ ಕೊಡ್ತಾಯಿದ್ದೀನಿ. ಹುರುಳಿಕಾಳು ಉಸ್ಲಿ ಅಂದರೆ ಅವ್ರಿಗೆ ಫೇವ್ರೇಟು. ಸುಮಾರು ದಿನ ಆಗಿತ್ತು ಅವ್ರಿಗೆ ಮಾಡಿಕೊಟ್ಟು. ಸೊ ಹಾಗಾಗಿ ಅವರು ತುಂಬ ಇಷ್ಟಪಟ್ಟು ತಟ್ಟೆ ಫುಲ್ಲು ಖಾಲಿ ಆಯಿತು ಅಂದರೆ ನಾನು ಮಾಡಿರೋ ಐಟಮ್ ಎಲ್ಲ ಚೆನ್ನಾಗಿದೆ ಅಂತ ಅರ್ಥ, ಅವ್ರಿಗೆ ಇಷ್ಟ ಆಗಿದೆ ಅಂತ ಅರ್ಥ. ಸೊ ಬಿಸಿ ಬಿಸಿ ಒಂದು ಲೋಟ ಹಾಲು, ಅವ್ರಿಗೆ ಬೆಳಗ್ಗೆ ಎದ್ದು ಕಾಫಿ ಕೊಡೋದಿಲ್ಲ, ಹಾಲು ಕಾಯಿಸಿ ಕೊಟ್ಟೆ, ಬಿಸಿನೀರು ಕೊಟ್ಟೆ, ಕುಡಿದು ಅವರು ಕೂಡ ಹೊರಟರು. ಯಾಕಂದರೆ ಅವ್ರಿಗೆ ಚೌಟ್ರಿ ಕೆಲಸ ಇದೆ. ಹಾಗಾಗಿ ಅಷ್ಟರಲ್ಲಿ ನನ್ನ ಮಗಂದು ನನ್ನ ಬರ್ಡೇ ಬರ್ತಾಯಿದೆ, ನಾನು ಹೇಳಿದ್ದೆಲ್ಲ ಲೀಸ್ಟ್ ರೆಡಿ ಇರಲಿ ಅಂತ ಆರ್ಡ್ರ್ ಮಾಡ್ತಾಯಿದ್ದ.
ವ್ಯಾನ್ ಕೂಡ ಬಂದ್ಬಿಡ್ತು. ಸೊ ಹಾಗಾಗಿ ನೋಡಿ, ಕೋಳಿ ಜೊತೆ ಆಟ ಆಡ್ತಾ ಇದ್ದಾನೆ. ವ್ಯಾನಲ್ಲಿ ಬಂದು ನಿಂತಿದೆ, ಇವನು ಕೋಳಿ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಯಾವಾಗಲೂ ಹೀಗೆ ಮಾಡ್ತಾನೆ. ವ್ಯಾನ್ ಅಂಕಲ್ಗೆ ಹೇಳ್ತಾ ಇದ್ದೆ, ಬಿಟ್ಟೋಗಿ ಅಂಕಲ್ ನೀವು, ಅವನು ಒಂದಿನ ನಡ್ಕೊಂಡು ಬರಲಿ, ಬುದ್ಧಿ ಕಲಿತಾನೆ ಅಂತ ರೇಗ್ತಾ ಇದ್ದೆ. ಆ ಕೋಳಿಗಳು ಅವನ ಕೈಗೆ ಸಿಗ್ತಾ ಇಲ್ಲ. ಅಷ್ಟರಲ್ಲಿ ಕಸದವ್ರು ಬಂದರು, ಕಸ ಕೊಟ್ಟು ಮನೆಯೆಲ್ಲ ಕಸ ಹೊಡೆದು ಮತ್ತೆ ನೀಟಾಗಿ ಮನೆ ಪಾತ್ರೆ, ತಿಂಡಿ ತಿಂದಿದ್ದ ಪ್ಲೇಟ್ಸ್, ಹಾಲು ಕುಡ್ದಿದ್ದ ಕಪ್ಸ್ ಪ್ರತಿಯೊಂದು ತೊಳ್ಕೊಂಡು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ನೆಲ ಎಲ್ಲ ಒರೆಸ್ಕೊಂಡು, ಮಕ್ಕಳು ಹೋದ್ಮೇಲೆ ಮನೆ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತೀವೋ ಅಷ್ಟೇ ನೀಟಾಗಿರುತ್ತೆ. ನಿನ್ನೆ ಪೂಜೆಗೆ ತೊಗೊಂಡಿದ್ದಂಥ, ಕೃಷ್ಣ ಜನ್ಮಾಷ್ಟಮಿ ಪೂಜೆಗೆ ತೊಗೊಂಡಿದ್ದಂಥ ದೇವ್ರ ಸಾಮಾನೆಲ್ಲ ತೊಳೆದು, ಬೆಳ್ಳಿ ಲೋಟ ಪ್ರತಿಯೊಂದು ತೊಳೆದು ಎತ್ತಿಟ್ಟೆ. ಆಮೇಲೆ ಸ್ವಲ್ಪ ಬಟ್ಟೆಗಳೆಲ್ಲ ಒಗಿಬೇಕಾಗಿತ್ತು. ಪ್ರತಿಯೊಂದು ಬಟ್ಟೆ ಒಗೆದು ಪ್ಯಾಸೇಜೆಲ್ಲ ತೊಳೆದು ಬ್ಲೀಚಿಂಗ್ ಪೌಡ್ರ್ ಹಾಕಿ, ಯಾಕಂದರೆ ತುಂಬ ಸೊಳ್ಳೆ ಕಾಟ ಇವಾಗ. ಸೊ ಹಾಗಾಗಿ ಬ್ಲೀಚಿಂಗ್ ಪೌಡ್ರ್ ಹಾಕಿ ತೊಳೆಯೋದ್ರಿಂದ ಸಣ್ಣ ಸೊಳ್ಳೆಗಳೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗ್ಗೆಯಿಂದ ಏನೇನಾಯಿತು ಏನು ಎತ್ತ ಅಂತ ಪ್ರತಿಯೊಂದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೂ ತಿಂಡಿ ಆಗಿಲ್ಲ, ಟೈಮ್ ಬಂದು 10 ಗಂಟೆ ಆಯಿತು. ಸೊ ನೋಡಿ ಟೈಮಿಂಗ್ಸ್ 10 ಗಂಟೆ ಆಯಿತು. ಅದೆಲ್ಲ ಎತ್ತಿಡ್ತಾ ಇದ್ದೆ, ನಿನ್ನೆ ಪೂಜೆಗೆ ಇಟ್ಟಿದ್ನಲ್ಲ ಅದೆಲ್ಲನೂ ಅದರ ಪ್ಲೇಸ್ಗೆ ಅದೆಲ್ಲೆಲ್ಲಿತ್ತೋ ಎಲ್ಲಿಂದ ತೊಗೊಂಡಿದ್ದೋ ಅದನ್ನೆಲ್ಲ ಎತ್ತಿಡ್ತಾ ಇದ್ದೆ. ಸ್ವಲ್ಪ ದೇವ್ರ ಸಾಮಾನುಗಳೆಲ್ಲ ತೊಳ್ಕೊಬೇಕು. ಅದಕ್ಕಿಂತ ಮುಂಚೆ ಟ್ಯಾಬ್ಲೆಟ್ ತಿಂದಿರಲಿಲ್ಲ, ಮರ್ತುಬಿಟ್ಟಿದ್ದೆ. ಸೊ ಟ್ಯಾಬ್ಲೆಟ್, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅದನ್ನು ತಿಂದೆ. ಇನ್ನು ಒಂದು 10-15 ನಿಮಿಷ ಹೋಗಬೇಕು. ಅಷ್ಟರಲ್ಲಿ ನಿಮ್ಮ ಹತ್ರ ಎಲ್ಲ ಮಾತಾಡಿ ಈ ವಿಡಿಯೋನ ಕಂಟಿನ್ಯೂ ಮಾಡಿ ಆಮೇಲೆ ತಿಂಡಿ ತಿನ್ನೋಣ ಅಂದ್ಕೊಂಡೆ. ಮಾಡಿದಾಗ ಅರೌಂಡ್ 7 ಗಂಟೆ, ಇವಾಗೆಲ್ಲ ತಣ್ಣಗಾಗ್ಬಿಟ್ಟಿದೆ. ಸುಮಾರು ಜನ ಮೈಕ್ರೋವೇವ್ ತೊಗೊಳ್ಳಿ, ಬಿಸಿ ಮಾಡ್ಕೊಂಡು ತಿನ್ನಿ, ನಿಮ್ಮ ಹೆಲ್ತ್ ನೋಡ್ಕೊಳ್ಳಿ, ಇಷ್ಟೆಲ್ಲ ಹಸ್ಕೊಂಡೆಲ್ಲ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ನೀವು ಯಾರಿಗೂ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. Thank you so much. ನಾನು ಯಾರಿಗೂ ಪ್ರೂವ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ದಯವಿಟ್ಟು ಇದನ್ನೇ ನಾನು ಬೇಡ ಅಂತ ಇರೋದು. ಈ ಕೆಲವೊಂದು ತಪ್ಪು ಅಭಿಪ್ರಾಯಗಳನ್ನ ಅವ್ರಿಗವ್ರೇ ಸೃಷ್ಟಿ ಮಾಡ್ಕೊಂಡಿದ್ದಾರಲ್ಲ, ಅದನ್ನೆಲ್ಲ ಹೋಗ್ಲಾಡ್ಸೋಣ, ನಾನು ನಿಮ್ಮ ಥರನೇ ಅಂತ ಕನ್ವೆ ಮಾಡೋಕ್ಕೋಸ್ಕರ ನಾನು ಅದನ್ನು ಸ್ಟ್ರೇಟಾಗಿ ಇದ್ದಿದ್ದಂಗೆ ಹೇಳ್ತೀನೋ ಹೊರತು ನಾನು ಅದನ್ನೆಲ್ಲ ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆನೇ ಥಿಂಕ್ ಮಾಡಿಕೊಂಡು ಅಷ್ಟೊಂದೆಲ್ಲ ಕೂತ್ಕೊಳ್ಳೋಕ್ಕೆ ಟೈಮ್ ಇಲ್ಲ. ಅದು ನಿಮಗೂ ಗೊತ್ತು, ನನಗೂ ತುಂಬ ಬೇಜಾನ್ ಕೆಲಸಗಳಿರ್ತವೆ ಅಂತ. ಸೊ ಈಗ ಅದ್ರ ಬಗ್ಗೆನೇ ಮಾತಾಡ್ತಾ ಹೋದರೆ ಅದೇ ವಿಷಯ ಕಂಟಿನ್ಯೂ ಆಗಿಬಿಡುತ್ತೆ, ಬಿಟ್ಟಾಕೋಣ. ಈಗ ಏನಿದೆ ತಮ್ಲೈ ನೀವು ನೋಡಿದ್ದೀರ. ಸುಮಾರು ಫ್ರೆಂಡ್ಸ್ ನನಗೊಂದು 20-30 ಕಮೆಂಟ್ ಬರುತ್ತೆ ರೆಗ್ಯುಲರಾಗಿ. ರೆಗ್ಯುಲರ್ ನನ್ನ ಸಿಸ್ಟರ್ಸ್, ನನ್ನ ಲವ್ ಮಾಡೋರು ರೆಗ್ಯುಲರಾಗಿ ಯಾರು 21, 20, 30 ಕಮೆಂಟ್ ಮಾಡ್ತಿರ್ತಾರೆ, ಆ ಕಮೆಂಟ್ಗಳಲ್ಲೆಲ್ಲ ಒಂದು ಕಾಮನ್ ಆಗಿರೋ ಕಮೆಂಟ್, ನಾವು ಸುಮಾರು ನಿಮ್ಮ ಯೂಟ್ಯೂಬ್ ವಿಡಿಯೋ 1-1.5 ವರ್ಷದಿಂದ ನೋಡ್ತಾ ಇದ್ದೀವಿ, ನಾವು ಕಮೆಂಟ್ ಹೇಳಿ ಕೇಳ್ತಾನೆ ಇದ್ದೀವಿ, ನೀವು ಅದ್ರ ಬಗ್ಗೆ ಏನೂ ಹೇಳಲ್ಲ ಅಂತ ಸುಮಾರು ಬೇಜಾರು ಮಾಡ್ಕೊಂಡಿದ್ರು. ಅಂದರೆ ನೀವು ಅಮೌಂಟ್ನ ಹೇಗೆ ಸೇವ್ ಮಾಡ್ತೀರಾ, ಗೋಲ್ಡ್ ಜ್ಯುವೆಲ್ರೀಸ್ ಎಲ್ಲ ಹೇಗೆ ಪರ್ಚೇಸ್ ಮಾಡ್ತೀರಾ, ನಮ್ಮಂಥ ಮಿಡ್ಲ್ ಕ್ಲಾಸಸ್ ಹುಡುಗಿರ್ಗೂ ಕೂಡ ಹೇಳಿ ಯೂಸ್ ಆಗುತ್ತೆ, ನಾವು ಕೂಡ ನಿಮ್ಮ ಥರ ಸೇವ್ ಮಾಡಿಕೊಂಡು ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋ ಥರ ಇಷ್ಟ ಆಗುತ್ತೆ, ದಯವಿಟ್ಟು ಅದ್ರ ಬಗ್ಗೆ ಮಾತಾಡಿ ಅಂತ ಕಾಮನಾಗಿ ಕೇಳೋಂಥ ಕ್ವಶನ್ ಇದು. ಕಾಮನಾಗಿ ನನಗೆ ಬರೋಂಥ ಕಮೆಂಟಲ್ಲಿ ಇದು ಕೂಡ ಒಂದು. ಸೊ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಅದನ್ನೇ ನಾನು ಹೇಳೋದು, ನಾನು ನಿಮ್ಮ ಥರ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿನೇ. ನಾನೇನು ಹುಡ್ತಾನೆ ಚಿನ್ನ ಸ್ಪೂನೆಲ್ಲ ಬಾಯಲ್ಲಿ ಇಟ್ಕೊಂಡು ಬಂದಿಲ್ಲ. ಅಪ್ಪ ಎಲ್ಲ ಒಂದು ಲೆವೆಲ್ಗಿದ್ದರು, ಜಮೀನ್ದಾರರು, ಜಮೀನುಗಳಿತ್ತು, ಅವರು ರೈತರು. ಹಂಗಂತ ಅಂದ್ಬಿಟ್ಟು ನಾವು ಹೆಣ್ಮಕ್ಳು ಬರುವಾಗ ಅದನ್ನೆಲ್ಲ ಮೂಟೆ ಕಟ್ಕೊಂಡು ತೊಗೊಂಬರ್ತೀವ? ಇಲ್ಲ ಅಲ್ವಾ? ನಾನು ಒಂದು ಗಾದೆ ಏನು ನೆನಪಾಗತ್ತೆ ಅಂದರೆ, ಹುಟ್ಟುತ್ತಾ ಮಕ್ಕಳು ಯಾರು ತುಂಬ ಖುಷಿಯಿಂದ ನಗ್ನಗ್ತಾ ಕಷ್ಟ ನೋವು ಅಂತ ಗೊತ್ತಿಲ್ಲದೆ ಬೆಳೀತಾರಲ್ಲ, ಅಂಥ ಹೆಣ್ಮಕ್ಳಿಗೆ ಜೀವನ ಮುಂದೆ ಹೋಗ್ತಾ ಹೋಗ್ತಾ ತುಂಬ ನೋವು, ಕಷ್ಟ, ದುಃಖಗಳನ್ನ ಕೊಟ್ಟು ಜೀವನ ಹೀಗೆ ಅಂತ ಕಲಿಸುತ್ತೆ. ಅದು ನನ್ನ ಜೀವನದಲ್ಲಿ ನಡೆದಿರೋ ಅಂಥದ್ದು ಒಂದು ಸತ್ಯ ಘಟನೆ. ನಾನು ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಸುಮಾರು ಜನ ಅಂದ್ಕೊಂಡ್ಬಿಡ್ತಾರೆ, ನಿನ್ಗೆ ಯಾಕೆ ಯೂಟ್ಯೂಬು, ನಿನ್ನ ಹತ್ರ ಎಲ್ಲ ಇದೆ, ಅಷ್ಟಿದೆ ಇಷ್ಟಿದೆ, ಇಷ್ಟು ಚಿನ್ನ ಇಷ್ಟು ಬೆಳ್ಳಿ ತೋರಿಸ್ತೀಯ, ನಿನ್ಗೆ ಯಾಕೆ ಯೂಟ್ಯೂಬ್, ಯಾಕೆ ಯೂಟ್ಯೂಬ್ ದುಡ್ಡು ಯಾಕೆ ಅಂತ. ಯೂಟ್ಯೂಬಲ್ಲಿ ನೀವು ಅಂದ್ಕೊಂಡಂಗೆ ಲಕ್ಷಾಂತರ ರೂಪಾಯಿ ಬರಲ್ಲ, ಬರುತ್ತೆ. ಅದು ಯಾರಿಗೆ ಗೊತ್ತಾ? ಲಕ್ಷ ಲಕ್ಷ ವ್ಯೂಸ್ ತೊಗೊಂಡಿರೋರಿಗೆ, ಸುಮಾರು ವರ್ಷಗಳಿಂದ ಯೂಟ್ಯೂಬ್ ಮಾಡ್ಕೊಂಬಂದಿರೋರಿಗೆ. ಸುಮಾರು ಇದ್ದಾರೆ ಹಳೆ ಯೂಟ್ಯೂಬರ್ಸ್ ಎಲ್ಲ, ಈ Madhugowda vlogs, Nikhil Nisha vlogs, ಹೇಳಬೇಕು ಅಂದರೆ ಗೃಹಿಣಿಯರ ವೀಡಿಯೋಗಳು ಮಾಡೋಂಥ ಮಧ್ಯಮ ಕುಟುಂಬದ ಮೇಡಮ್ ಅವ್ರಿಗೆ, ಈ ಥರ ಸುಮಾರು ಎಕ್ಸ್ಪೀರಿಯನ್ಸ್ ಇದ್ದು ಅವ್ರ ಪ್ರಮೋಷನಿಂದನೇ ಅವ್ರು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ. ನಾನು ಯಾವುದೇ ರೀತಿ ಪ್ರಮೋಷನ್ ಮಾಡೋದಿಲ್ಲ. ನಂದು ಏನಿದೆ ರೊಟೀನ್ ನಾನು ಅದನ್ನು ಶೇರ್ ಮಾಡ್ಕೋತೀನಿ. ನನಗಿನ್ನ ನಾನು ಆ ರೇಂಜ್ಗೆ ಹೋಗ್ತೀನೋ ಬಿಡ್ತೀನೋ ಅದು ನನ್ನ ಕನಸೋ, ನೀವು ಬೆಳೆಸಿದ್ರೆ ಅದೇನು ಮಹಾ ಅಲ್ಲ. ಆದರೆ ಕೆಲವೊಂದಷ್ಟು ಜನ ತಪ್ಪಾಗಿ ತಿಳ್ಕೊತಾರೆ, ಯೂಟ್ಯೂಬಿಂದ ಲಕ್ಷ ಲಕ್ಷ ಬರ್ತಾಯಿದೆ ನನಗೆ, ಅದರಿಂದ ನಾನು ಇದನ್ನೆಲ್ಲ ತೊಗೊಂಡಿದ್ದೀನಿ. ಶುದ್ಧ ಸುಳ್ಳು. ನಾನು ಇದನ್ನು 15-20 ವರ್ಷ ಸೇವಿಂಗ್ಸಿಂದ ಮಾಡ್ಕೊಂಡಿರೋದು. ನನಗೆ ಎಲ್ಲಿಂದ ಬರುತ್ತೆ ದುಡ್ಡು? ನಾನು ಒಬ್ಬಳು ಟಿಪಿಕಲ್ ಹೌಸ್ ವೈಫ್, ಮಧ್ಯಮ ವರ್ಗದ ಹುಡುಗಿ. ದುಡ್ಡು ಇದನ್ನೆಲ್ಲ ತೊಗೋಬೇಕಾದ್ರೆ ದುಡ್ಡು ಬೇಕು. ದುಡ್ಡು ಎಲ್ಲಿಂದ ಬರುತ್ತೆ? ಆ ಇನ್ವೆಸ್ಟ್ ಹೇಗೆ ಮಾಡ್ತೀನಿ, ಆ ಹಣನ ಹೇಗೆ ನಾನು ಸೇವ್ ಮಾಡ್ಕೋತೀನಿ ಅನ್ನೋ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ಫ್ರೆಂಡ್ಸ್, ನಾನು ಕಾಮನಾಗಿ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳಿಗೆ ಏನಂತ ಅನಿಸಿರುತ್ತೆ, ಕುಂಕುಮ ಅಳ್ಸೋಯ್ತು, ಸಾರಿ. ಅಂದರೆ ಯಾರನ್ನಾರು ನೋಡಿದಾಗ ನಾವು ಈ ಥರ ಇರಬೇಕು, ನಾವು ಈ ಥರ ತೊಗೋಬೇಕು, ನಾವು ಈ ಥರ ಹಾಕೋಬೇಕು ಅನ್ನೋದರ ಒಂದು ಫೀಲಿಂಗ್ ಖಂಡಿತವಾಗ್ಲೂ ಇರುತ್ತೆ. ಅದು ನನಗೆ ಸ್ವಲ್ಪ ಜಾಸ್ತಿನೇ. ಯಾಕಂದರೆ
ಹುಟ್ಟುತ್ತಾನೇ ನಾನು ಕಷ್ಟನ ನೋಡಿ ಬಂದಿಲ್ಲ. ನಮ್ಮಪ್ಪ ನನಗೆ ಹುಟ್ತಾನೆ ನಮಗಿಷ್ಟು ಕಷ್ಟ ಇದೆ, ಅಷ್ಟಿದೆ, ಇಷ್ಟಿದೆ ಅಂತ ಯಾವತ್ತೂ ಹೇಳಿಲ್ಲ. ನನ್ನನ್ನು ರಾಣಿ ಥರ, ಮಹಾರಾಣಿ ಥರನೇ ಬೆಳೆಸಿದ್ರು. ಇಂಗ್ಲೀಷ್ ಕಾನ್ವೆಂಟಲ್ಲೇ ಓದಿಸಿದ್ರು, ಬೆಳೆಸಿದ್ರು, ಎಲ್ಲ ಆಯಿತು. ಡಿಗ್ರಿ ತನಕ ಬಂತು. ನಾವು ಡಿವೈಡ್, ಅಪ್ಪನ ತಮ್ಮ ಯಾವಾಗ ಡಿವೈಡ್ ಆಗ್ತಾರೆ, ಒಂದು 5 ವರ್ಷ ಇದೆಯಲ್ಲ, ಆ ಗ್ಯಾಪ್ ಇದೆಯಲ್ಲ, ಅದು ನಮಗೆ ಕಷ್ಟ ಅಂದರೆ ಏನು, ಒಂದು ತುತ್ತಿಗೂ ಕಷ್ಟಪಟ್ಬಿಟ್ವಿ ಆ ಒಂದು 5 ವರ್ಷ. ಅದನ್ನೆಲ್ಲ ನಾನು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ. ಆಗ ನನಗೆ ಹಠ ಛಲ, ಇಷ್ಟು ರ್ಯಾಶಾಗಿ ಮಾತಾಡ್ತೀರಾ, ಇಷ್ಟು ಸ್ಟ್ರೇಟಾಗಿ ಮಾತಾಡ್ತೀರಾ, ಇಷ್ಟು ಗಟ್ಸಾಗಿ ಮಾತಾಡ್ತೀರಾ ಅಂತೀರಲ್ಲ, ಇದು ಆ್ಯಟಿಟ್ಯೂಡಿಂದ ಬಂದಿದ್ದಲ್ಲ. ಈ ಆ್ಯಟಿಟ್ಯೂಡ್ ಇದೆ, ಕಷ್ಟಪಟ್ಟಿರೋರಿಗೆ ಅದ್ರ ನೋವಿನ ಬೆಲೆ ಗೊತ್ತಿರುತ್ತೆ, ಅನ್ನಿಸ್ಕೊಳ್ಳಲ್ಲ. ಸ್ವಾಭಿಮಾನಿಗಳಿಗೆ ಮಾತ್ರ ಗೊತ್ತಿರುತ್ತೆ. ಅಷ್ಟು ಎಲ್ಲ ಫೇಸ್ ಮಾಡಿಕೊಂಡು, ಸ್ಟ್ರಗಲ್ ಮಾಡಿಕೊಂಡು, ಒಬ್ಬರ ಹತ್ರ ಒಂದು ಒಡವೆ ಕೇಳಿದಾಗ ಇಲ್ಲ ಅನ್ನಿಸ್ಕೊಂಡು, ಮತ್ತೆ ಅವರು ಅದೇ ಒಡವೆ ನಮ್ಮ ಮುಂದೆ ಹಾಕ್ಕೊಂಡು ಹೋದಾಗ ಆಗುತ್ತಲ್ಲ, ಎದೆಗೆ ಚೂರಿ ತೊಗೊಂಡು ಚುಚ್ಚದಂಗೆ ಆಗುತ್ತಲ್ಲ, ಆ ಥರ ಮೊಕ್ಕೊಡ್ದಂಗೆ ಆಗುತ್ತೆ, ಚಪ್ಪಲಿಗೆ ರೇಷ್ಮೆ ಬಟ್ಟೆ ಸುತ್ಕೊಂಡು ಹೊಡ್ದಂಗೆ ಆಗುತ್ತಲ್ಲ, ಆ ಥರ ಫೀಲಿಂಗ್ಸ್ ಎಲ್ಲ 5 ವರ್ಷದಲ್ಲಿ ನೋಡ್ಬಿಟ್ಟೆ ನಾನು. ನನ್ನ ಏನಿದೆ ಒಂದು 9th, 10th, first PU, second PU, degree, ಈ ಗ್ಯಾಪ್ ಏನಿದೆ 5 ವರ್ಷ, ಈ 5 ವರ್ಷದಲ್ಲಿ ನನಗೆ ಇದು ಎಲ್ಲನೂ ತೋರಿಸ್ಬಿಡ್ತು. ಜೀವನ ಅಂದರೆ ಏನು ಅಂತ ಒಂದು 50 ವರ್ಷ ಅನುಭವನ 5 ವರ್ಷದಲ್ಲಿ ಕಲ್ತ್ಬಿಟ್ಟೆ. ನಾನೇನು ಪೆದ್ರಲ್ಲ, ನಾವು ಎಜುಕೇಟೆಡ್ಗಳು, ನಮ್ಮಪ್ಪ ನಮ್ಮನ್ನು ಇಂಗ್ಲೀಷ್ ಕಾನ್ವೆಂಟಲ್ಲೇ ಓದಿಸಿದ್ರು, ಎಷ್ಟು ಚೆನ್ನಾಗಿ ಸಾಕಿದ್ರು ನಮ್ಮನ್ನು ಅಂದರೆ ನಮಗೆ ಕಷ್ಟ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಹಂಗೆ ಸಾಕಿದ್ರು. ಕಳ್ಕೊಳ್ಳೋದು ಈಸಿ, ಆ ಕಷ್ಟದಲ್ಲಿ ಕಳ್ಕೊಬಿಡ್ಬೋದಾಗಿತ್ತು, ಜಮೀನುಗಳಿತ್ತು, ಸೈಟ್ಗಳಿತ್ತು, ಕಳ್ಕೊಂಬಿಟ್ರೆ ಸಂಪಾದನೆ ಮಾಡೋದು ತುಂಬ ಕಷ್ಟ ಅಂತ ನಮ್ಮಪ್ಪ ಒಂದೊತ್ತು ತಿಂದು ಹಸ್ಕೊಂಡು ಮಲ್ಕೊಂಡ್ರು ಪರವಾಗಿಲ್ಲ, ಜಮೀನು ಕಳ್ಕೊಬಾರ್ದು, ಸೈಟ್ ಕಳ್ಕೊಬಾರ್ದು, ಅದನ್ನು ಉಳಿಸ್ಕೊಳ್ಳೋದು ಹೆಂಗೆ, ಅದನ್ನು ಕೂಡಿಟ್ಕೊಳ್ಳೋದು ಹೆಂಗೆ, ಬಚ್ಚಿಟ್ಕೊಳ್ಳೋದು ಹೆಂಗೆ ಅಂತ ಕಲಿಸಿದ್ರಲ್ಲ ನಮ್ಮಪ್ಪ ಅಮ್ಮ, ಅವ್ರಿಗೆ ನಾನು ದೇವ್ರಕ್ಕಿಂತ ಹೆಚ್ಚಾಗಿ ಪೂಜೆ ಮಾಡ್ತೀನಿ. ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡೋರ್ಗೆ ಏನ್ರಿ ಗೊತ್ತು ನನ್ನ ಹಿಂದಿನ ಜೀವನದ ಕಷ್ಟ, ಕಣ್ಣೀರು, ಅಷ್ಟು ಜಂಬ ಇಷ್ಟು ಜಂಬ ತೋರಿಸ್ಕೊತೀಯ ಅಂತೀರಲ್ಲ. ನನ್ನ ಲವ್ಲಿ ಸಿಸ್ಟರ್ಸ್ ನನ್ನ ನೋಡಿದವರು ಅದನ್ನು ತೋರಿಸಿ ಇದನ್ನು ತೋರಿಸಿ ಅಂತ ಕೇಳಿದ್ದಕ್ಕೆ ನಾನು ತೋರಿಸೋದು. ಇದೇ ತೋರಿಸ್ತೀನಿ, ನಿಮ್ಮ ಹತ್ರನೂ ಇದ್ರೆ ತೋರಿಸಿ, ಬಿಟ್ಟಾಕಿ. ಇದನ್ನೆಲ್ಲ ನಾನು ಹೇಗೆ ತೊಗೊಂಡೆ, ಹೇಗೆ ಹಣನ ಕೂಡಿಟ್ಟೆ, ನಾನು ಹೀಗೆ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಇದು ಸುಮಾರು ವರ್ಷಗಳ ಶ್ರಮ, ಪ್ರತಿ ಒಂದಕ್ಕೂ ಅದರದ್ದೇ ಆದಂಥ ಒಂದು ಸ್ಟೋರಿ ಇರುತ್ತೆ. ಒಂದು ಕಲ್ಲು <laughs> ಏಕ್ದಮ್ ಶಿಲೆ ಆಗೋದಿಲ್ಲ ಅಲ್ವಾ, ಅದಕ್ಕೆ ಸಾವಿರಾರು ಹುಳಿ ಪೆಟ್ಟು ಬಿದ್ದ ಮೇಲೇ ಅದು ಶಿಲೆ ಆಗೋದು. ಸೊ ನನ್ನೊಬ್ಬಳು ಮಾತ್ರ ಅಲ್ಲ, ಎಲ್ಲ ಮಧ್ಯಮ ವರ್ಗದ ಹೆಣ್ಮಕ್ಳು ಈ ಥರ ನೋವು ಕಷ್ಟ ಅನುಭವಿಸಿನೇ ಹಠ ಛಲದಿಂದ ಏನಾದರೂ ಸಾಧಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ನಾನು ಅಂದ್ಕೊಂಡಿದ್ದೆ ಹೊರಗಡೆ ಹೋಗಿ ದುಡಿಯೋಕ್ಕೆ ಮನೇಲಿ ಕಳಿಸ್ಲಿಲ್ಲ, ಸೊ ಮನೇಲೇ ಕುತ್ಕೊಂಡು ಏನಾದರೂ ದುಡಿಯೋಣ ಅನ್ನೋ ಇಂಟೆನ್ಷನಿಂದ ನನ್ನ ಒಂದು ಪ್ಯಾಷನ್ಗೋಸ್ಕರ ನಾನು ಯೂಟ್ಯೂಬ್ನ ಸಜೆಸ್ಟ್ ಮಾಡಿಕೊಂಡೆ, ಚೂಸ್ ಮಾಡಿಕೊಂಡೆ. ಇದರಿಂದ ಒಂದಿಷ್ಟಾದರೂ ಒಂದು ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ ಅಂದರೆ ಅದು ಖುಷಿ ಇದೆ, ಹೆಮ್ಮೆ ಇದೆ, ಪ್ರೌಡ್ ಇದೆ. Apart for that, ನಾನು ಹೇಗೆ ಇಷ್ಟೆಲ್ಲ ಚಿನ್ನ ತೊಗೋತೀನಿ ಅಥವಾ ಮನಿನ ನಾನು ಹೇಗೆ ಸೇವ್ ಮಾಡ್ತೀನಿ ಅಂದರೆ, ಫಸ್ಟ್ ಒಂದು ನೀವು ಹೆಣ್ಮಕ್ಳು ತಿಳ್ಕೊಳ್ಳಿ, ಗೃಹಿಣಿಗಳು, ಗಂಡನಿಗೆ ದಿನಸಿ ಲಿಸ್ಟ್ ಅಂತ ಬರೆದು ಕೈಗೆ ಕೊಡಬೇಡಿ. ನಾನು ಇಷ್ಟೊಂದೆಲ್ಲ ಹೇಳೋಷ್ಟು ಮೇಧಾವಿ ಅಲ್ಲ. ಆ್ಯಸ್ it is ಆ ಫನ್ನಾಗಿ ನನಗೇನು ತೋಚುತ್ತೋ ಅದನ್ನು ನಾನು ಹೇಳ್ತೀನಿ. ದಯವಿಟ್ಟು ಸೀರಿಯಸ್ ಆಗಿ ಇದಕ್ಕೊಂದು ಐದಾರು ಕಮೆಂಟ್ ಬರುತ್ತೆ, ನೀನೇನು ಪಂಟ್ರಾ, ನೀನೇನು ಮೇಧಾವಿನ, ನೀನೇನು ದೊಡ್ಡ ಇವಳ ಅವಳ. ನಾನು ಅವಳು ಅಲ್ಲ ಇವಳು ಅಲ್ಲ, ಕಾಮನ್ ಶ್ವೇತಾ. ನನಗನ್ಸೋದನ್ನು ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ನೀವು ಅದನ್ನು ಅಳವಡಿಸ್ಕೊಂಡ್ರೆ ಅಳವಡಿಸ್ಕೊಳ್ಳಿ, ಇಷ್ಟ ಆದರೆ ಸಿಸ್ ನೀವು ಹೇಳಿದ್ದು ಕರೆಕ್ಟ್ ಅಂತ ಕಮೆಂಟಲ್ಲಿ ಹೇಳಿ. ಫಸ್ಟ್ ಥಿಂಕ್ ಏನಂದರೆ, ಲೀಸ್ಟ್ನ ನೀವು ಬರೆದು ಕೊಟ್ಟರೆ ಅದೇನಿದೆ ದಿನಸಿ ನಿಮ್ಮ ಮನೆಗೆ ಬಂದು ತಲುಪುತ್ತೆ, ನಿಮ್ಗೆ 1 ರೂಪಾಯಿ ಸೇವಿಂಗ್ಸ್ ಆಗೋದಿಲ್ಲ. ನೀವು 2 ತಿಂಗ್ಳಿಗೆ ಬರೀತೀರೋ 3 ತಿಂಗ್ಳಿಗೆ ಬರೀತೀರೋ, ಬಟ್ ಅದೇ ನಿಮಗೆ ದುಡ್ಡು ಬೇಕು, ನಮ್ಮ ಕೈಯಲ್ಲಿ ದುಡ್ಡು ಇಟ್ಕೋಬೇಕು ಅನ್ನೋದಾದರೆ ತಿಂಗ್ಳಿಗಿಷ್ಟು ಅಂತ ಕೊಡಪ್ಪ ಪತಿದೇವ್ರೆ, ನಾವು ದಿನಸಿ ತೊಗೋತೀವಿ, ಮನೆ ಮ್ಯಾನೇಜ್ ಮಾಡ್ತೀವಿ. ಈಗ ಗೊತ್ತಲ್ಲ, ಸೋಪು, ಶ್ಯಾಂಪು, ಆ bill, electric bill, light bill, ನೀರಿನ ಬಿಲ್ಲು, ದಿನಸಿ ಇದಕ್ಕೆ ಅಂತ ಒಂದಿಷ್ಟು ಕೊಡು ಅಂತ ಅದ್ರಲ್ಲಿ ಒಂದಿಷ್ಟನ್ನ ಸೇವ್ ಮಾಡಿ ಇಟ್ಕೊಳ್ಳಿ, ಅಲ್ಲಿ ಒಂದಿಷ್ಟು ಸಿಗುತ್ತೆ. ಆಮೇಲೆ ಚೀಟಿ ಗೀಟಿ ಈಗ ಅಪ್ಪ ಅಮ್ಮ ಕೊಟ್ಟೆ ಕೊಡ್ತಾರೆ ಊರಿಗೆ ಹೋದಾಗ ಅಥವಾ ಅವ್ರು ಬಂದಾಗ, ಅದನ್ನೆಲ್ಲ ಬಚ್ಚಿಟ್ಕೊಂಡು ಒಂದು ಚೀಟಿ ಥರದ ಹಾಕ್ಕೊಳ್ಳಿ. ಒಂದು ಮಂತ್ಲಿ ಇಷ್ಟು 5,000ನೋ 6,000ನೋ, 1 ಲಕ್ಷ ಚೀಟಿ, 1.5 ಲಕ್ಷ ಚೀಟಿ ಈ ಥರದ ಹಾಕ್ಕೊಳ್ಳಿ. ಅದರಿಂದ ಒಂದಿಷ್ಟು ದುಡ್ಡು ಅಂತ ಸಿಗುತ್ತೆ. ಆಮೇಲೆ ಈಗ ಬೇಕು ಅಂದರೆ ಬ್ಯಾಂಕಿಗೆ ಹಾಕ್ಕೊಳ್ಳಿ. ಬ್ಯಾಂಕಲ್ಲೂ ಕೂಡ ಬಡ್ಡಿ ಇಷ್ಟಕ್ಕೆ ಇನ್ವೆಸ್ಟ್ ಅಂತ ಮಾಡ್ಕೊಂಬಿಟ್ರೆ ಲಕ್ಷಕ್ಕಿಷ್ಟು ಅಂತ ಬಡ್ಡಿ ಕೂಡ ಸಿಗುತ್ತೆ. 600 ರೂಪಾಯಿ I think, 600 600-800 ಸಿಗುತ್ತೆ ಪರ್ ಮಂತ್ ಬಡ್ಡಿ. ಆ ಥರನೂ ಒಂದು ಬಡ್ಡಿ ಅಂತ ಬರುತ್ತೆ. ಜನದ ಮೇಲೆ ಮಾತ್ರ ಕೊಡಬೇಡಿ, ಜನ ಅಂತೂ ಒತ್ಕೊಂಡು ಹೋಗ್ತಾರೆ ಹೊರತು ನಿಮಗೆ ಬಡ್ಡಿನೂ ಕೊಡೋದಿಲ್ಲ, ಏನೂ ಇಲ್ಲ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದೀನಿ. ನಾನು ಮಾಡೋದು ಹಿಂಗೇನೆ, ಚೀಟಿ ಹಾಕೋತೀನಿ. ಆಮೇಲೆ ಈ ಗೂಗಲ್ ಪೇ, ಫೋನ್ಪೇ ಅದೆಲ್ಲ ಬಂದಾಗಿಂದ ನಮ್ಮಂಥ ಟಿಪಿಕಲ್ ಹೌಸ್ ವೈಫ್ಗೆ 1 ರೂಪಾಯಿ ದುಡ್ಡು ಸಿಗ್ತಾ ಇಲ್ಲ. ಆದರೂ ಏನಾದರೂ ಮಾಡಬೇಕಲ್ಲ. ನಾನು ಹೇಗೆ ಮಾಡ್ತೀನಿ ಅಂದರೆ, ಈಗ ನಾನು ಕೆಳಗಡೆ ಗೋಡೌನಲ್ಲಿ ಕೆಲಸ ಮಾಡ್ತೀನಿ. ನಾನು ಅಷ್ಟು ಕೆಲಸ ಮಾಡಿದೆ, ನಾನು ಇಷ್ಟು ಕೆಲಸ ಮಾಡಿದೆ, ನನಗೂ ಖರ್ಚಿರುತ್ತೆ, ದುಡ್ಡು ಕೊಡು ಅಂತ ಹಠ ಮಾಡಿ ಕಿತ್ಕೋತೀನಿ. ಅವ್ರು ಕೊಡಲ್ಲ. ಗಂಡಸ್ರ ಹತ್ರ ಎಷ್ಟೇ ದುಡ್ಡಿದ್ರು ಫ್ರೆಂಡ್ಸ್ಗೆ, ಮೋಜು ಮಸ್ತಿಗೆ, ಹೊರ್ಗಡೆ ಅಂದರೆ ಊರಿಗೆ ಉಪಕಾರಿ ಮನೆಗೆ ಮಾರಿ, ಎಲ್ಲ ಗಂಡಸ್ರ ಬುದ್ಧಿ ಒಂದೇ. ಸ್ವಲ್ಪ ಜನ ಇರ್ತಾರೆ ಹೆಂಗರಳು ಗಂಡಸರು ಬೇರೆ, ನಮ್ಮ ಅಪ್ಪನ ಥರದವ್ರು, ಅವರೆಲ್ಲ ಕೊಡ್ತಾರೆ. ಬಟ್ ನನ್ನ husband ಥರದವ್ರು ಕೊಡಲ್ಲ, ಜುಗ್ರು 1 ರೂಪಾಯಿ ದುಡ್ಡು ಕೊಡಲ್ಲ. ಅಂಥ ಟೈಮಲ್ಲಿ ನಾನು ಕೆಲಸ ಮಾಡಿದ್ದೀನಿ ಅಂತ ದುಡ್ಡು ಕಿತ್ಕೋಬೇಕು. ಕಿತ್ಕೊಂಡಿದ್ದ ದುಡ್ಡನ್ನ ಖಾಲಿ ಪೋಲಿ ಖರ್ಚು ಮಾಡಬಾರ್ದು. ನಾನು ತಿನ್ನಬೇಕು ಅನ್ಸಿದ್ರು 1 ರೂಪಾಯಿ ಚಾಕ್ಲೇಟು ತೊಗೊಂಡು ತಿನ್ನಲ್ಲ. ಅಷ್ಟು ಜುಗ್ಗಿ ನಾನು, ನನ್ನ ಹಸ್ಬೆಂಡ್ಗಿಂತ ಜುಗ್ಗಿ ನಾನು. ತುಂಬ ದುಡ್ಡನ್ನ ಕಂಟ್ರೋಲಾಗಿ ಖರ್ಚು ಮಾಡ್ತೀನಿ. ನನ್ನ ಮಕ್ಳು ಏನು ಕೇಳಿದ್ರು ಆಲ್ ಆಫ್ ಅ ಸಡನ್ ನಾನು ಕೊಡಿಸೋದಿಲ್ಲ. ಅವ್ರು 2-3 ಸಲ ರಿಕ್ವೆಸ್ಟ್ ಮಾಡಿ ಕಾಡಿ ಬೇಡಿ ಅದೆಲ್ಲ ಆದಮೇಲೆ ನಾನು ಕೊಡಿಸ್ಬೇಕು ಅನ್ಸಿದ್ರೆ ಕೊಡಿಸ್ತೀನಿ. ಆಮೇಲೆ ಖಾಲಿ ಪೋಲಿ ಯಾವುದಕ್ಕೂ ವೇಸ್ಟ್ ಮಾಡಬೇಡಿ, ಇಟ್ಕೊಳ್ಳಿ, ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿ, ಅದು ನಿಮ್ಮ ಫ್ಯೂಚರ್ಗಾಗುತ್ತೆ. ನಿಮ್ಮ ನಿಮ್ಗೆ ಹೆಣ್ಮಕ್ಳಿದ್ರೆ ಅವ್ರ ಮದುವೆ ಟೈಮ್ಗೆ ಯೂಸ್ ಆಗುತ್ತೆ. ಇಲ್ಲ ನಿಮ್ಮ ಗಂಡು ಮಕ್ಕಳು ಎಜುಕೇಷನ್ ಏನೋ ಒಂದು ಡಿಗ್ರಿ ಬಂದರು ಏನೋ ಒಂದು ಸೀಟ್ ಕೊಡಿಸ್ಬೇಕಿತ್ತು, ಆಗ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೇಳೇ ಕೇಳ್ತಾರೆ, ಆ ಟೈಮಲ್ಲಿ ಯೂಸ್ ಆಗುತ್ತೆ. ನಾನು ಗೋಲ್ಡನ್ನ ಅದೇ ಉದ್ದೇಶಕ್ಕೆ, ನನ್ನ ಮಗಳಿದ್ದಾಳೆ, ಎಜುಕೇಷನ್ಗಾಗತ್ತೆ, ನನಗೇನೆ ಮುಂದೆ ಫ್ಯೂಚರ್ ಏನೋ ಹುಷಾರಿರಲ್ಲ, ದುಡ್ಡು ಯಾವಾಗಲೂ ಇರಲ್ಲ, ತೊಗೊಂಡೋಗಿ ಮರ್ಜ್ ಮಾಡಿ ಒಂದಿಷ್ಟು ದುಡ್ಡು ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಕಟ್ಬೋದು. ಈ ಉದ್ದೇಶಕ್ಕೆ ನಾನು ಗೋಲ್ಡನ್ನ ತೆಗೆದು ಇಟ್ಟಿದ್ದೀನಿ. ಅದು ಬಿಟ್ಟು ನಾನು ದುಡ್ಡು ಇಟ್ಕೊಳ್ಳಲ್ಲ. ನನ್ನ ಹತ್ರ ದುಡ್ಡಿದ್ರೆ ನಿಲ್ಲೋದು ಇಲ್ಲ, ಖರ್ಚಾಗ್ಬಿಡುತ್ತೆ. ನಂದೊಂಥರ ದೊಡ್ಡ ಕೈ, ಧಾರಾಳ ಕೈ, ದೊಡ್ಡ ಬಾಯಿ, ದೊಡ್ಡ ಬಾಯಿ, ದೊಡ್ಡ ಕೈ, ದೊಡ್ಡ ಮನಸ್ಸು. ಆಮೇಲೆ ಕಳ್ತನ ಮಾಡಿ, ಅಯ್ಯೋ ಜಸ್ಟ್ ಫಾರ್ ಫನ್. ಆಮೇಲೆ ಅದಕ್ಕೂ ಯೂಟ್ಯೂಬ್ ಶ್ವೇತಾ ಹೇಳಿದ್ರು ಕಳ್ತನ ಮಾಡಿ ಅಂದ್ಬಿಟ್ಟು ನಿಮ್ಮ husband ಜೇಬಿಂದ ಕದ್ದು ಕದ್ದು ಯಾನಕ್ಕೆ ಹಿಂಗೆ ಕಳ್ತನ ಮಾಡಿದೆ ಅಂದರೆ ಶ್ವೇತಕ್ಕ ಹೇಳಿದ್ರು ಅಂದ್ಬಿಟ್ಟು ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಡೋ ಥರ ಮಾಡಿಬಿಟ್ಟಿರಾ. ಕೇಳ್ತಾರಾ? ಪ್ರೀತಿಯಿಂದ ಕೇಳ್ತಾರಾ? ಕೊಟ್ಬಿಡಿ, ಹಠ ಮಾಡಿ ಕಿತ್ಕೊಳ್ಳಿ. ನಾನು ಹಾಗೆ ಮಾಡೋದು, ಫೈಟ್ ಮಾಡಿ ಹೊಟ್ಟೆ ಮೇಲೆಲ್ಲ ಕುತ್ಕೊಂಡು ಕೊಡು ನಂಗೆ ಬೇಕು ದುಡ್ಡು ಅಂತ ಕಿತ್ಕೋತೀನಿ, ಪುಸ್ಲಾಯಿಸ್ತೀನಿ. ಕೊಡಲಿಲ್ವಾ ಜೇಬಿಂದ ಎಳಿತಾ ಇರ್ತೀನಿ 1,000 500, ಇಷ್ಟೇ ಟಾರ್ಗೆಟ್. ಆಮೇಲೆ ಕಳ್ತನ ಮಾಡೋಕೆ ಶ್ವೇತಕ್ಕ ಹೇಳ್ಕೊಟ್ರು ಅಂದ್ಬಿಟ್ಟು ತಮಾಷೆಗೆ ಹೇಳಿದ್ದು, ನನಗೆ ಭಯ ಆಗ್ತಾಯಿದೆ. ಈ ಥರದ್ದೆಲ್ಲ ಆಗುತ್ತೆ ಸಿಚುವೇಶನ್. ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳ್ತಿರ್ತೀನಿ. ಆಮೇಲೆ ಹಸ್ಬೆಂಡ್ಸ್ ಎಲ್ಲ ಈಗೆಲ್ಲ ಖತರ್ನಾಕ್ಗಳು, ದುಡ್ಡಿಟ್ಕೊಳ್ಳಲ್ಲ ಜೇಬಲ್ಲಿ, ಯಾಕಂದರೆ ಎಲ್ಲ ಗೂಗಲ್ ಪೇ, ಫೋನ್ಪೇ ಹೀಗೆಲ್ಲ ಮಾಡಿ ನಾನು ಕೆಲಸ ಮಾಡಿದ್ದೀನಿ, ಅದಷ್ಟು ಕೊಡಪ್ಪ ಇಷ್ಟು ಕೊಡಪ್ಪ ಅಂತೆಲ್ಲ ಈಸ್ಕೊತೀನಿ, ಅದನ್ನೆಲ್ಲ ಸೇವ್ ಮಾಡ್ಕೋತೀನಿ. ಚೀಟಿ ಹಾಕ್ಕೊಂಡಿದ್ದೀನಿ, ಗೋಲ್ಡ್ ಸ್ಕೀಮ್ ಕಟ್ತೀನಿ, ತಿಂಗ್ಳಿಗೆ 6,000 ಕಟ್ಟೋಂಥದ್ದು. ಆಗ ಒಂದಿಷ್ಟು ಅಮೌಂಟ್ ಅಂತ ಕಲೆಕ್ಟ್ ಆಗುತ್ತೆ ವರ್ಷಕ್ಕೆ. ಅದನ್ನು ನಾನು ಏನಾದರೂ ಬೇಕು ಅಂದಾಗ ಗೋಲ್ಡ್ ತೊಗೋತೀನಿ. ಯಾಕೆ ಹೇಳಿದೆ ಅಂದರೆ ಸುಮಾರು ಜನ ನನ್ನ ದುಡ್ಡಿಂದ ತೊಗೊಂಡೆ, ನನ್ನ ದುಡ್ಡಿಂದ ತೊಗೊಂಡೆ, ಎಲ್ಲಿಂದ ನಿಂಗೆ ದುಡ್ಡು ಬರುತ್ತೆ, ಯೂಟ್ಯೂಬ್ ಬಿಟ್ಟು ದುಡ್ಡು ಬರುತ್ತೆ ಅಂತೆಲ್ಲ ಕಮೆಂಟ್ ಬರುತ್ತಲ್ಲ, ಅದಕ್ಕೆ ಹೇಳ್ತಾ ಇರೋದು. ಯೂಟ್ಯೂಬಿಂದ ನನಗೆ ಬಿಟ್ಟು ದುಡ್ಡು ಯಾವುದೂ ಬರ್ತಿಲ್ಲ, ಅದಕ್ಕೆ ನಾನು ಒಂದಿಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಅದಕ್ಕೆ ಅವ್ರು ಒಂದಿಷ್ಟು ಅದರಿಂದನೂ ಒಂದಿಷ್ಟು ಸಂಪಾದನೆ ಮಾಡ್ತಾಯಿದ್ದೀನಿ. ಇಷ್ಟ ಆಗಲಿಲ್ಲ ನನ್ನ ಕೈಲಿ ಅಂದ್ರೂ ಒಂದಿಷ್ಟು ಎಷ್ಟು ಬರುತ್ತೆ ಏನೋ ಸಿಸ್ ಯೂಟ್ಯೂಬ್ ಕಮೆಂಟ್ ನಿಮ್ಮ ಸಾರಿ ಯೂಟ್ಯೂಬ್ ಪೇಮೆಂಟ್ ಅಂತ ಕಮೆಂಟಲ್ಲಿ ಕೇಳ್ತಾಯಿದ್ರಿ, ಅದನ್ನೆಲ್ಲ ಹೇಳೋಂಗಿಲ್ಲ, ಸಾರಿ. ಯಾರೂ ಅಷ್ಟು ಈಸಿಯಾಗಿ ನನಗೆ ಅಷ್ಟೇ ಬಂತು ಇಷ್ಟೇ ಬಂತು ಅಂತ ಯಾವ ಯೂಟ್ಯೂಬರು ಹೇಳೋದಿಲ್ಲ. ನನಗೇನಾದರೂ ಅದಕ್ಕಿಂತ ಜಾಸ್ತಿ ಬಂದರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ, ಅದಕ್ಕೆಲ್ಲ ಕಾರಣಕರ್ತರು ನೀವಾಗಿರ್ತೀರ. ಸೊ ನಾನು ಮಾಡೋದು ಈ ರೀತಿ ಫ್ರೆಂಡ್ಸ್. ಆಮೇಲೆ ಕಳ್ತನ ಮಾಡಿ ಅಂತ ಹೇಳಿದೆ ಅಂತ ನಾನು ಹೇಳಿದೆ ಅಂತ ಯಾರಿಗೂ ಹೇಳಬೇಡಿ. ನನ್ನ ಜನಗಳು ಸರಿ ಇಲ್ಲ, ಹಿಂದೆ ಮುಂದೆ ಎಲ್ಲ ಕತ್ತಿ ಮಸೀತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ಬಿಡ್ತಾರೆ ಸ್ಟೇಷನ್ಗೆ ಹೋಗ್ಬಿಟ್ಟು ಆಮೇಲೆ ನನ್ನ ಮೇಲೆ, ಓಕೆನಾ?
ಇನ್ನೇನೋ ಹೇಳಬೇಕು ಅಂದ್ಕೊಂಡೆ, ನಿಜ ಮರ್ತೋಯ್ತು. ನಾನು ಮಾಡೋದು ಹಿಂಗೆ ಕಳ್ತನ ಮಾಡ್ತೀನಿ ಅಂದರೆ ನನ್ನ husband ಜೇಬಲ್ಲಿ 8 ಆಣಿ 10 ರೂಪಾಯಿಯೂ ಸಿಗೋದಿಲ್ಲ ನನಗೆ. ಯಾಕಂದರೆ ಅವ್ರು ತುಂಬ ಹುಷಾರು. ನನ್ನ ಹೆಂಡ್ತಿ ಖತರ್ನಾಗಿದ್ದಾಳೆ, ಮಳ್ಳಿ ಇದ್ದಾಳೆ, ಎತ್ಬಿಡ್ತಾಳೆ ಅಂತ ಗೊತ್ತು ಅವ್ರಿಗೆ. ಮಲಗಿದ್ದಂಥ ಟೈಮಲ್ಲೂ ಪುಸ್ಲಾಯಿಸಿ ಹಠ ಮಾಡಿ ಕಿತ್ಕೋತೀನಿ. ಅವ್ರು ಕೊಡಲ್ಲ, ನಾನು ಬಿಡಲ್ಲ. ಬಟ್ ಹೆಂಡ್ತಿ ಕೋಪಕ್ಕೆ, ಹೆಂಡ್ತಿ ಮುದ್ದಿಗೆ ಸೋಲ್ದೇ ಇರೋ ಗಂಡಸು ಯಾರೂ ಇಲ್ಲ ಪ್ರಪಂಚದ ಮೇಲೆ, ಅಲ್ವಾ ಲೇಡೀಸ್, ಅಲ್ವಾ ಸಿಸ್ಟರ್ಸ್? ಸೊ ಇಸ್ಕೊಳ್ಳಿ, ಅವ್ರಿಗೆ ಏನೋ ಮುಚ್ಚಿಡಬೇಡಿ. ನೀವು ಕದ್ದು ಮುಚ್ಚಿ ಏನೋ ವ್ಯವಹಾರ ಮಾಡೋಕ್ಕೋದ್ರೆ ಅವ್ರಿಗೆ ಡೌಟ್ ಬಂದರೆ 1 ರೂಪಾಯಿ ಕೊಡಲ್ಲ. ಓಪನ್ನಾಗಿ ಹೇಳ್ಕೊಳ್ಳಿ, ರೀ ಹಿಂಗೆ ಚೀಟಿ ಹಾಕಿದ್ದೀನಿ, ಹಿಂಗೆ ಬೇಕು ನಂಗೆ ಸ್ವಲ್ಪ ಸೇವಿಂಗ್ಸ್ಗೆ, ಇಲ್ಲ ಗೋಲ್ಡ್ ಸ್ಕೀಮ್ ಹಾಕ್ಕೊಂಡಿದ್ದೀನಿ, ಓಪನ್ನಾಗಿ ಹೇಳಿ, ಅವರೇ ಕೊಡ್ತಾರೆ. ಸೊ ನಂದಂತೂ ಮನಸ್ಸು ತೆರೆದಿಟ್ಕ ಪುಸ್ತಕ ಥರ, ತೆರೆದಿಟ್ಟ ಪುಸ್ತಕ ಥರ. ನಾನಂತೂ ಇದಕ್ಕಿಂತ ಬಡ ಬಡ husband ಜೊತೆ ಅದು ನೋವಾಗಲಿ ನಲ್ವಾಗಲಿ ಎಲ್ಲನೂ ಶೇರ್ ಮಾಡ್ಕೋತೀನಿ. ಸೊ ಅವ್ರಿಗೆ ಗೊತ್ತು, ನಾನು ದುಡ್ಡು ಕೇಳ್ತಾ ಇದ್ದೀನಿ ಅಂದರೆ ಓ ಏನೋ ಚೀಟಿ ಕಟ್ಟಬೇಕೋ ಇಲ್ಲ ಕಂತು ಕಟ್ಟಬೇಕೋ, ಅದಕ್ಕೆ ಏನೋ ಕೇಳ್ತಾ ಇದ್ದಾಳೆ ಅಂತ. ಸೊ ಈ ರೀತಿ ನಾನು ಮಾಡ್ತೀನಿ, ಅದನ್ನು ನಾನು ನಿಮ್ಮ ಹತ್ರ ಹೇಳಿದ್ದೀನಿ. ಆಮೇಲೆ ಕಳ್ತನದ ವಿಷಯ ನೆನ್ಪಿಟ್ಕೊಳ್ಳಿ, 500 ರೂಪಾಯಿ ಮಾತ್ರ ಕದೀರಿ, ಜಾಸ್ತಿ ಕದ್ಬಿಟ್ಟು ಸಿಗಾಕೋಬೇಡಿ. ನಾನು ಹೇಳ್ದೆ ಅಂತ ಅಂದರೆ ದಯವಿಟ್ಟು ಹೇಳ್ಬೇಡಿ ಕಣ್ರಮ್ಮ, ಕೈ ಮುಗಿತೀನಿ. ಸೊ ಹೊಟ್ಟೆ ಹಸಿತೈತೆ, 10:30 ಆಯಿತು, ತಿಂಡಿ ತಿನ್ನಬೇಕು, ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ. ನಿಜ ಫನ್ನಿಯಾಗಿ ಹೇಳಿದ್ದೀನಿ, ಟ್ರೈ ಮಾಡಿ, ವರ್ತ್ ಆಗತ್ತೆ, ಓಕೆನಾ?
ಸೊ ನಾನು ಇವಾಗ ತಿಂಡಿ ತಿಂತಾಯಿದ್ದೀನಿ. ಸ್ವಲ್ಪ ಪಲಾವ್ ಹಾಕ್ಕೊಂಡಿದ್ದೆ, ಸ್ವಲ್ಪ ಮೊಸರು ಬಜ್ಜಿ, ಹುಳ್ಳಿಕಾಳು ಉಸ್ಲಿ. ಹುಳ್ಳಿಕಾಳು ಉಸ್ಲಿ ತುಂಬ ಚೆನ್ನಾಗಿತ್ತು, ಪಲಾವು ಅಷ್ಟೇ ಸೂಪರಾಗಿತ್ತು. ನಾನು ಸುಮಾರು ಸಲ ರೆಸಿಪಿನ ಶೇರ್ ಮಾಡಿದ್ದೀನಿ.
ತಿಂಡಿ ಎಲ್ಲ ತಿಂದೆ. ಮಶ್ರೂಮ್ ಬಿರಿಯಾನಿ ಅಂತೂ ಸಖತ್ತಾಗಿತ್ತು, ಕಾಳು ಉಸ್ಲಿನೂ ತುಂಬ ಚೆನ್ನಾಗಿತ್ತು. ಡೈಲಿ ತಿಂತಾಯಿದ್ರೆ ಅದರ ಟೇಸ್ಟ್ ಅಷ್ಟು ಗೊತ್ತಾಗೋದಿಲ್ಲ. ಈಗ ಸುಮಾರು ತಿಂಗಳಾದಮೇಲೆ ಕಾಳು ಉಸ್ಲಿ ತಿಂದಿರೋದ್ರಿಂದ, ನಿಂಬೆಹಣ್ಣೆಲ್ಲ ಹಾಕಿರೋದ್ರಿಂದ ಸಖತ್ತಾಗಿತ್ತು. ಕೊಬ್ಬರಿ ಮಿಠಾಯಿ ತಿಂತಾಯಿದ್ದೀನಿ. ಪೂಜೆಗೆ ಇಟ್ಟಿದ್ನಲ್ಲ ನೈವೇದ್ಯಕ್ಕೆ, ಯಾಕೋ ತಿನ್ನಬೇಕು ಅನ್ನಿಸ್ತು ನನಗೆ. ಕೊಬ್ಬರಿ ಮಿಠಾಯಿ, ಬೆಲ್ಲದ ಮಿಠಾಯಿ, ಚಿಕ್ಕಿ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಕಡಲೆ ಮಿಠಾಯಿ, ಹಳೇ ಕಾಲದ ತಿಂಡಿ ತಿನಿಸುಗಳು ಯಾರಿಗೆಲ್ಲ ಇಷ್ಟ ಕಮೆಂಟಲ್ಲಿ ಹೇಳಿ. ನನಗಂತೂ ತುಂಬಾ ಇಷ್ಟ. ನನ್ನ ಮಗ ನೋಡಿದ್ರೆ ಪ್ಯಾಕೆಟ್ ಫುಲ್ಲು ಗುಳುಂ ಮಾಡಿಬಿಡ್ತಾನೆ. ಅವ್ನು ಬರೋಷ್ಟರಲ್ಲಿ ಒಂದಾದರೂ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಆಮೇಲೆ ಸುಮಾರು ಜನ ಹಸಿ ಜ್ಯೂಸ್ ಕುಡಿತಾ ಇದ್ದೀರಾ, ABC juice ಕುಡಿತಾ ಇದ್ದೀರಾ, ಕುಡೀರಿ, ಬ್ಲಡ್ ಎಲ್ಲ ಸ್ವಲ್ಪ ಒಂಥರ ಇನ್ಕ್ರೀಸ್ ಆಗುತ್ತೆ, ಒಂಥರ ಮುಖ ಎಲ್ಲ ಒಂಥರ ಬಿಳ್ಚ್ಕೊಂಡಂಗೆ ಬಿಳ್ಚ್ಕೊಂಡಂಗೆ ನೋಡಿ. ಹಿಂಗೆ ಅಂದ್ಬಿಟ್ಟು ಹಿಂಗೆ ಬಿಟ್ಟರೆ ಸ್ವಲ್ಪ ಜನಕ್ಕೆ ಎಲ್ಲ ರೆಡ್ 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 ಆಗಿಬಿಡುತ್ತೆ. ಬಟ್ ನನಗೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಇಟ್ಕೊಂಡು ಹಿಂಗೆ ಬಿಟ್ಟರು ಕೂಡ ಆಗೋದೇ ಇಲ್ಲ. ಸ್ವಲ್ಪ ಅಮ್ಮನೂ ಅಂತಾಯಿದ್ರು, ಇಲ್ಲಿ ನೋಡಿ
ಇಲ್ಲಿ ನೋಡಿ, ನನ್ನ ಮುಖದಲ್ಲಿ ಬ್ಲಡ್ಡೇ ಇದೆಯಾ ಇಲ್ವಾ ನನ್ನ ಕಣ್ಣಲ್ಲಿ ಅಂತ ಅನಿಸ್ಬಿಡುತ್ತೆ. ಆ ಡಾಕ್ಟ್ರು ಹಿಂಗೆಲ್ಲ ಅಂದಾಗ ಕಣ್ಣೆಲ್ಲ ಒಳಗೋಗಿ ನಿದ್ದೆ ಮಾಡಲ್ವಮ್ಮ ಸರಿಗೆ ಅಂತ ಕೇಳಿದ್ರು. ಮುಖ ಮಾತ್ರ ಸಣ್ಣ ಆಗುತ್ತೆ ನನಗೇನಾದ್ರು ಹುಷಾರು ತಪ್ಪಿಟ್ರೆ, ಬಟ್ ಬಾಡಿ ಎಲ್ಲ ಹಾಗೆ ಇರುತ್ತೆ. ವೆಯ್ಟೆಲ್ಲ ಏನು ಅಷ್ಟೊಂದು ಇದ್ರ ಥರ ಏನು ಗೈನ್ ಆಗಿಲ್ಲ, ಲಾಸು ಆಗಿಲ್ಲ, ಇರೋಷ್ಟೇ ಇದ್ದೀನಿ. I think ನಾನು ಮೊನ್ನೆ ಹಾಸ್ಪಿಟ್ಲಲ್ಲಿ ತೂಕ ಹಾಕಿದಾಗ 71 ಏನೋ ಇದ್ದೆ, 71 ಇದ್ದೆ. ಲಾಸ್ಟ್ ಮಂತ್ ತೂಕ ಹಾಕಿದಾಗ 69 ಇದ್ದೆ. ತುಂಬ ಖುಷಿಯಾಗಿತ್ತು, ವೆಯ್ಟ್ ಲಾಸ್ ಆಗಿದ್ದೀನಿ 2-3 kg ಅಂತ. ಈಗ ಮತ್ತೆ 71 72 ಇದ್ದೀನಿ. I think 71 ಅನ್ಕೋತೀನಿ. ನನ್ನ ಹೈಟ್ಗೆ ಆ ವೆಯ್ಟ್ ಏನು ತೀರಾ ವೆಯ್ಟಪ್ಪ ಅಂತ ಅನ್ಸಂಗಿಲ್ಲ. ಬಟ್ ಅದು ನನಗೆ ಒಂಥರ ಈ ಬೀಟ್ರೋಟು ವಕ್ರ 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 ಅನ್ನಿಸ್ತು. ಒಮ್ಮೆ ಈಗ ಕುಡಿತಾ ಇರೋದಲ್ವ, ಅಭ್ಯಾಸ ಆಗಬೇಕು. ಸೊ ವಕ್ರ ವಕ್ರ ಅನ್ನಿಸ್ಬಿಟ್ಟು ಕಾಫಿ ಕುಡಿದ್ಬಿಟ್ಟೆ. ಜೊತೆಗೆ ಸತೀಶ್ ಬೈತಾಯಿದ್ರು, ಏನೋ ದೊಡ್ಡದಾಗಿ ಕುಡಿತೀನಿ ಕಂಟಿನ್ಯೂ ಮಾಡಿ. ನಾನು ಒಂದು ಥಾಟ್ ಬರೋ ತನಕ ಮಾಡಲೇಬೇಕು ಅಂತ ಹಠಕ್ಕೆ ನಿಂತ್ಕೊಂಡ್ಬಿಟ್ರೆ ಮಾಡೇ ಮಾಡಿಬಿಡ್ತೀನಿ. ಸೊ ಅದೊಂದು ಹೇಳಬೇಕಿತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ಕೊಬ್ಬರಿ ಮಿಠಾಯಿ ಬೇಕಾ? ಯಾರೋ ಬಂದರು, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ನೋಡ್ಕೊಳ್ಳೇ ಇಲ್ಲ, ಮಲ್ಕೊಂಡ್ಬಿಟ್ಟಿದ್ದೀನಿ. 1:15 ಆಗ್ಬಿಟ್ಟಿದೆ. ಚಂದ ನಿದ್ದೆ ಬಂತು ಫ್ರೆಂಡ್ಸ್ ಇವತ್ತು. ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೂ ಅದಕ್ಕೂ ಒಳ್ಳೆ ನಿದ್ದೆ ಮಾಡಿದ್ದೀನಿ. ನಿದ್ದೆ ಮಾಡಿ ಎದ್ದಿದ ತಕ್ಷಣ ಹೆಂಗೆ ಅನಿಸುತ್ತೆ ಅಂದರೆ ಹೊಟ್ಟೆ ತುಂಬ ಹಶು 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 ಅನಿಸ್ತಾ ಇದೆ. ಸೊ ನಿಮ್ಮೆಲ್ರಿಗೂ ಹಿಂಗೇನಾ ಕಮೆಂಟಲ್ಲಿ ಹೇಳಿ. ಒಳ್ಳೆ ನಿದ್ದೆ ಮಾಡಿದೆ ಮಾತ್ರ. ಸೊ ನಿನ್ನೆ ಶಾವಿಗೆ ಮಾಡಿ ಖೀರು ತಿಂದೇ ಇಲ್ಲ, ಇವಾಗ ಬಿಸಿ ಮಾಡಿ ತಿಂತಾಯಿದ್ದೀನಿ. ಸತೀಶ್ ಇಲ್ಲ, ಚೌಟ್ರಿಲಿದ್ದಾರೆ, ನಾನೊಬ್ಬಳೇ. ತುಂಬ ಚಳಿ ಚಳಿ ಚಳಿ, ತುಂಬ ಗಾಳಿ ಬೀಸ್ತಾ ಇದೆ. ಆಷಾಢದಲ್ಲಿ ಬೀಸ್ತಿತ್ತಲ್ಲ ಗಾಳಿ, ಸೇಮ್ ಅದು ಹಂಗೆ ರಿಪೀಟ್ ಆಗಿದೆ. ಸೈಕ್ಲೋನ್ ಅನ್ಕೋತೀನಿ ಮೇ ಬಿ. ಹನಿ ಹನಿ ಬಟ್ಟೆಗಳು ಒಂದು ಒಣಗಿಲ್ಲ. ಬೆಳಗ್ಗೆ ಹಾಕಿರೋ ಬಟ್ಟೆ ನೋಡಿದೆ, ಒಂದು ಒಣಗಿಲ್ಲ, ಹಂಗೆ ಇದ್ದಾವೆ. ಸೊ ಕಣ್ಣು ಇನ್ನೂ ಮಲ್ಕೊಂಡ್ರೆ ಇನ್ನೊಂದು ರೌಂಡ್ ನಿದ್ದೆ ಗ್ಯಾರಂಟಿ ಬರುತ್ತೆ. ಊಟಕ್ಕೆ ಆ್ಯಸ್ it is ಅದನ್ನೇ ಬಿಸಿ ಮಾಡಿ ತಿಂದ್ರಾಯ್ತು. ಒಬ್ಬಳೇ ಅಲ್ವಾ, ಏನು ಮಾಡ್ಕೊಳ್ಳೋದು ಒಬ್ಳಿಗೋಸ್ಕರ. ಗಮ್ಮಂತ ಇದೆ. ಬಾದಾಮ್ ಪೌಡ್ರು, ಆಮೇಲೆ ಸ್ವಲ್ಪ ಹಾರ್ಲಿಕ್ಸು ಎಲ್ಲ ಹಾಕಿ ಮಾಡಿದಂಥದ್ದು. ಯಾಕೆ ಇಷ್ಟು ನಿದ್ದೆ ಬಂತ ನಂಗೆ ನಿಜಕ್ಕೂ ಗೊತ್ತಾಗಲಿಲ್ಲ. ಫ್ರಿಜ್ಗೆ ಇಟ್ಬಿಟ್ಟಿದ್ದೆ ರಾತ್ರಿ, ತಿಂದೇ ಇರಲಿಲ್ಲ. ವಾವ್, ಸಖತ್ತಾಗಿದೆ. ನನಗೆ ಎಸ್ಪೆಷಲಿ ಈ ಖೀರು ಪಾಯಸ ಅವತ್ತು ಮಾಡೋದಕ್ಕಿಂತ ಮಾರನೆಗೆ ತಿನ್ನೋಕ್ಕಿಷ್ಟ. ಸೊ ಸ್ವಲ್ಪ ಸ್ವಲ್ಪ ಜನಕ್ಕೆ ಬಿಸಿ ಬಿಸಿ ತಿನ್ನೋಕ್ಕೆ ಇಷ್ಟಪಡ್ತಾರೆ, ಬಟ್ ನನಗೆ ಈ ರೀತಿ ತಿನ್ನೋಕ್ಕಿಷ್ಟ. ನಿಮ್ಮ ಯಾರಿಗಾದರೂ ಈ ರೀತಿ ತಿನ್ನೋಕ್ಕಿಷ್ಟನ ಕಮೆಂಟಲ್ಲಿ ಹೇಳಿ.
ನನಗಿನ್ನೂ ಆ ನಿದ್ದೆ ಹ್ಯಾಂಗ್ ಓವರ್ ಹೋಗೇ ಇಲ್ಲ. ನಾನು ಸುಮಾರು ವರ್ಷನೇ ಆಗಿತ್ತು ಈ ರೀತಿ ಮಲಗಿ. ಮಾತ್ರೆ ತಿಂದಿದ್ದಕ್ಕೋ ಏನಕ್ಕೋ ಗೊತ್ತಿಲ್ಲ, ತುಂಬ ನಿದ್ದೆ ಬಂದಿದೆ. ಅರೌಂಡ್ 2 ಆರ್ 3 ಅವರ್ಸ್ ನಿದ್ದೆ ಮಾಡಿದ್ದೀನಿ ಇವತ್ತು ಅಂತ ಹೇಳ್ಬೋದು. ಸೊ ಬೆಳಗ್ಗೆಯಿಂದ ಏನೇನಾಯಿತು ನೋಡಿದ್ದೀರಾ. Thank you for watching, keep supporting me. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ, ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. Thank you for watching, keep supporting me, love you ಜಾಸ್ತಿ. ಬಾಯ್. ಇದನ್ನು ಮುಗಿಸ್ತೀನಿ. ಓಕೆ, ಬಾಯ್.